ನವಲಗುಂದ ಪಟ್ಟಣದ ರಾಮಲಿಂಗ ಓಣಿಯ ಐತಿಹಾಸಿಕ ಹಿನ್ನೆಲೆಯುಳ್ಳ ಶ್ರೀ ರಾಮಲಿಂಗ ಕಾಮಣ್ಣನ ದರ್ಶನಕ್ಕೆ ಲಕ್ಷಕ್ಕೂ ಹೆಚ್ಚು ಭಕ್ತ ಜನ ಹರಿದು ಬರುತ್ತಿದ್ದು, ಹುಣ್ಣಿಮೆಯ ದಿನವಾದ ಇಂದು ಶಾಸಕ ಎನ್ ಎಚ್ ಕೋನರಡ್ಡಿ ದರ್ಶನ ಪಡೆದರು. ನಂತರ ಮಾತನಾಡಿದ ಅವರು, ಈಗಾಗಲೇ ಕಳೆದ 3 ದಿನಗಳಿಂದ ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ಮಹಾರಾಷ್ಟ್ರ, ತೆಲಂಗಾಣ ಕಡೆಯಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಿದ್ದು, ನಾವು ಮಾಡಿರುವ ರಿಂಗ್ ರೋಡ್ ಸಹಾಯದಿಂದ ಭಕ್ತರಿಗೆ ಸಾಕಷ್ಟು ಅನುಕೂಲವಾಗಿದೆ ಮತ್ತು ಬೆಂಗಳೂರಿನಲ್ಲಿ ಇರುವ ಅನೇಕ ಇಲಾಖೆ ಅಧಿಕಾರಿಗಳು ಕಾಮಣ್ಣನ ಬಗ್ಗೆ ನನ್ನನ್ನು ವಿಚಾರಿಸಿ ದರ್ಶನ ಪಡೆದುಕೊಂಡು ತೆರಳಿದ್ದಾರೆ ಎಂದರು. ಈ ವೇಳೆ ತಹಶೀಲ್ದಾರ ಸುಧೀರ ಸಾವುಕಾರ, ಪುರಸಭೆ ಅಧ್ಯಕ್ಷ ಶಿವಾನಂದ ತಡಸಿ, ಜೀವನ ಪವಾರ, ಅಪ್ಪಣ್ಣ ಹಳ್ಳದ ಸೇರಿದಂತೆ ಅನೇಕರು ಇದ್ದರು. JSK Kannada News, ನವಲಗುಂದ.
ಮೊದಲನೇದಾಗಿ ಉತ್ತರ ಕರ್ನಾಟಕದಲ್ಲಿ ರಾಮಲಿಂಗ ಕಾಮ ದೊಡ್ಡ ಒಂದು ಪ್ರಚಾರವನ್ನು ಪಡೆದಿದ್ದ, ಪ್ರಚಾರ ಪಡೆದಲ್ಲ, ಕೇಳಿದ್ದನ್ನ ಕೊಡುವಂತ ದೇವರು ಅಂತ. ವಿಶೇಷವಾಗಿ ನವಲಗುಂದ ರೈತ ಬಂಡಾಯದಲ್ಲಿ ಇಂಥ ದೇವರ ಪೂಜೆ ಮಾಡ್ತಕ್ಕಂಥದ್ದು ನಮ್ದೊಂದು ದೊಡ್ಡ ಭಾಗ್ಯ ಆಗಿದೆ. ಲಕ್ಷಾಂತರ ಜನ ಕೇವಲ ನಮ್ಮ ರಾಜ್ಯಕ್ಕೆ ಸೀಮಿತ ಆಗಿಲ್ಲ, ಆಂಧ್ರ ಮತ್ತು ವಿವಿಧ ಕಡೆಯಿಂದ ಬರತ್ತಾರೆ. ನಾನು ನಿನ್ನೆ ಬೆಂಗಳೂರಿನಲ್ಲಿದ್ದೆ, ಇವತ್ತು ಮಧ್ಯಾಹ್ನ ಅಧಿವೇಶನದಲ್ಲಿ ಭಾಗವಹಿಸಿ ಇವತ್ತು ನೇರವಾಗಿ ದರ್ಶನ ಪಡೆದೇನೆ. ಒಂದು ಮಾತನ್ನ ಯಾಕೆ ಹೇಳ್ತಂದ್ರೆ, ಕರ್ನಾಟಕ ಸಚಿವಾಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರದವರು ನನಗೆ ಇನ್ಫ್ಲೂಯೆನ್ಸ್ ಮಾಡ್ಕೊಂಡು ಇವತ್ತು ಬಂದು ದರ್ಶನ ಪಡೆದಾರ. ಅಂದ್ರೆ ಬೆಂಗಳೂರು ಕೂಡ ಇವತ್ತ ಇದು ಪ್ರಚಾರ ಆಗೈತಿ. ಅದ್ರ ಜೊತೆ ಹೆಚ್ಚು ಒಂದು ಈ ಯಾರು ಇದಕ್ಕೆ ನಡ್ಕೋತಾರ, ಯಾರ್ ತಮ್ಮ ಕಷ್ಟಗಳು ಏನದ ಅಂತ, ಆ ಕಷ್ಟ ಈಡೇರ್ತಾವ ಅಂತ ತಿಳ್ಕೊಂಡು ಹೇಳಿ ಇಷ್ಟೆಲ್ಲ ದೊಡ್ಡ ಜನಸಾರ ಆಗಿದೆ. ಒಂದ್ ಇವತ್ತ ನಾನು ಈಗ ಬರ್ಬೇಕಾದ್ರೆ ನೋಡಿದೆ, ನಾ ಮಾಡಿದಂತ ರಿಂಗ್ ರೋಡ್ ಇವತ್ತು ಎಷ್ಟು ಅನುಕೂಲ ಆಗಿದೆ ಅಂದ್ರೆ ಇಡೀ ಲಕ್ಷಾಂತರ ಭಕ್ತರು ನೆನ್ಸೋಂಗಾಗಿದೆ. ಎಲ್ಲಾ ಗಾಡಿ ಬಂದು ಅಲ್ಲಿ ಇರ್ತಕ್ಕಂಥದ್ದು ವ್ಯವಸ್ಥೆ, ಮತ್ತೆ ಎಲ್ಲ ಯುವಕರು ನಿಂತು ಮಾಡಿದ್ದು, ಹಿರಿಯರು ನಿಂತು ಮಾಡಿದ್ದು ಒಂದು ಒಳ್ಳೆ ಬೆಳವಣಿಗೆ. ನವಲಗುಂದಕ್ಕಿಂತ ಪ್ರತಿ ವರ್ಷ ಹೆಚ್ಚೆಚ್ಚಾಗೈತಿ. ಎಷ್ಟೋ ಲಕ್ಷಗಟ್ಟಲೆ ಜನ ಬಂದ್ರು ಅವ್ರಿಗೆ ತೊಂದರೆ ಆಗದ ರೀತಿಯಲ್ಲಿ ಕ್ರಮ ತಗೊಳ್ಳುವಂತೆ ಸರ್ಕಾರ ಕೂಡ ಮುಂದಾಗಿದೆ. ತಹಶೀಲ್ದಾರು, ಚೀಫ್ ಆಫೀಸರ್, ಪೊಲೀಸ್ ಇಲಾಖೆಯವರು ಎಲ್ಲರೂ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಯಾರ. ಮತ್ತೆ ಹಿರಿಯರು ಕೂಡ ಮಾಡ್ಯಾರ, ಯುವಕರು ಕೂಡ ಮಾಡ್ಯಾರ. ಬಹಳ ಅದ್ಭುತವಾದಂತ ಕಾರ್ಯಕ್ರಮ. ನಾಳೆ ನಾವು ಬಣ್ಣ ಆಡುವುದ್ರ ಮೂಲಕ ಒಳ್ಳೆ ರೀತಿಯಾಗಿ ಹೋಳಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಹೋಳಿ ಹಬ್ಬದ ಎಲ್ಲರಿಗೂ ಶುಭಾಶಯ.